ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ನಿಮ್ಗೆ ತಮ್ನೈಲಲ್ಲೇ ಕೊಟ್ಟಿದ್ದೀನಿ, ನಕಾರಾತ್ಮಕ ಬಾಧೆಗಳು ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಎಷ್ಟು ಸಮಸ್ಯೆಗಳು ಉಂಟಾಗುತ್ತೆ ಅನ್ನೋದಕ್ಕೆ ನನ್ನ ಹಲವಾರು ಲೈವ್ ವಿಡಿಯೋಗಳನ್ನ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ, ಮೊದಲನೇದಾಗಿ. ಹಾಗೆ ಎರಡನೇದಾಗಿ, ಇದೊಂದು ಕಷ್ಟಕರ ಅಂತಾನೂ ಹೇಳ್ತೀನಿ, ಜೊತೆಗೆ ಜಟಿಲವಾದ ಸಮಸ್ಯೆ. ಯಾಕೆಂದ್ರೆ ನಾವು ಹತ್ತು ಹಲವಾರು ಕಡೆ ಸುತ್ತಿರ್ತೀವಿ, ಹಲವಾರು ಪೂಜೆಗಳನ್ನ ಮಾಡ್ಸಿರ್ತೀವಿ, ಹೋಮಗಳನ್ನ ಮಾಡ್ಸಿರ್ತೀವಿ, ಅಥವಾ ಪ್ರೇತ ಸಂಸ್ಕಾರ ಮಾಡ್ಸಿರ್ತೀವಿ, ಅಥವಾ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಇವೆಲ್ಲವನ್ನು ನಾವು ಮಾಡ್ಸಿರ್ತೀವಿ. ಆದ್ರೂ ನಮಗೆ ನಮ್ಮ ದೇಹದಲ್ಲಿ ನಕಾರಾತ್ಮಕ ಬಾಧೆ ಇದೆ ಅಥವಾ ನಮ್ಮ ದೇಹದಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಅಂತೇಳಿ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಅಂದ್ರೆ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗಳ ಬಗ್ಗೆ ನಾನು ವಿಡಿಯೋಗಳನ್ನ ಮಾಡಿದ್ದೀನಿ. ಮೊದಲು ಆ ವಿಡಿಯೋವನ್ನ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಇವತ್ತು ನಾನು ಹೇಳುವ ಟಾಪಿಕ್ ಡೆಫಿನೆಟ್ ಆಗಿ 100% ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ, ಈಗ ನಿಮಗೆ ನನ್ನನ್ನ ನೀವು ನೋಡ್ತಾ ಇದ್ದೀರಿ ಅಥವಾ ನಿಮ್ಮನ್ನ ನಾನು ನೋಡಿದಾಗ, ಜನರಲ್ ಆಗಿ ನೋಡಿದಾಗ ಕಣ್ಣಿಗೆ ಕಾಣೋದು ಸ್ಥೂಲ ಶರೀರ ಮಾತ್ರ. ಆದ್ರೆ ನಾವು ನೋಡಿ ಜ್ಞಾನ, ವಿಜ್ಞಾನ, ದಿವ್ಯ ಜ್ಞಾನ, ಸುಜ್ಞಾನ ಅಂತ ಹೇಳ್ತೀವಿ. ಸೊ ನಮ್ಮ ದಿವ್ಯ ಜ್ಞಾನದಿಂದ ನೋಡಿದಂತಹ ಸಂದರ್ಭದಲ್ಲಿ ಸಮೇತ ನಮಗೆ ಸೂಕ್ಷ್ಮ ಶರೀರದ ಒಳಗಡೆ ಇರುವಂತಹ ಆತ್ಮಗಳು ಯಾವುದು, ಅದು ಮನುಷ್ಯನ ಆತ್ಮಗಳ ಅಥವಾ ದೈವಿಕದ ಒಂದು ಶಕ್ತಿಯ ಅಥವಾ ಒಂದು ಜಿನ್ನ ಅಥವಾ ಜಿನ್ನಾತ, ಬ್ರಹ್ಮರಾಕ್ಷನ, ಭೂತ, ಪ್ರೇತ, ಪಿಶಾಚಿ, ಶಾಕಿನಿ, ಡಾಕಿನಿ, ಯಕ್ಷಿಣಿ ಅಂತೇಳಿ ಗೊತ್ತಾಗುತ್ತೆ. ಆದ್ರೆ ನಮಗೆ ಆ ಲೆವೆಲಿಗೆ ಹೋಗಿ ನಾವು ಅಂತಹ ಒಂದು ವಿದ್ಯೆಯನ್ನ ನಾವು ಕರಗತ ಮಾಡ್ಕೊಳ್ಳೋದು ಅಥವಾ ಸಾಧನೆ ಮಾಡ್ಬೇಕು ಅಂದ್ರೆ ನಮ್ಮ ಏನು ತಂದೆ ತಾಯಿಂದಿರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ, ಜೊತೆಗೆ ನಮ್ಮ ಪೂರ್ವ ಜನ್ಮದ ಒಂದು ಪುಣ್ಯನೂ ಬೇಕು ಅಂತ ಹೇಳ್ತೀನಿ. ಯಾಕೆಂದ್ರೆ ಈಗ ನಾವು ಕಣ್ಣಿಗೆ ಕಂಡಂತಹ ಸಂದರ್ಭದಲ್ಲಿ ಏನು ಸ್ಥೂಲ ಶರೀರದ ಬಗ್ಗೆ ನಾವು ಮಾತಾಡ್ಬಿಡ್ಬೋದು. ಆದ್ರೆ ಈ ಸೂಕ್ಷ್ಮ ಶರೀರಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ಅತ್ಯಂತ ಒಂದು ಡೀಪ್ ಆಗಿರುವಂತಹ ವಿಷಯ ಅಥವಾ ಡೀಪ್ ಆಗಿರುವಂತಹ ಒಂದು ಸಬ್ಜೆಕ್ಟ್ ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ಸ್ಥೂಲ ಶರೀರಕ್ಕೆ ಏನು ಸಮಸ್ಯೆ ಇರುತ್ತೆ ಅಂತಹ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇದು ನಮಗೆ ಯಾವಾಗ ನಮಗೆ ಆಸ್ಪತ್ರೆ ಕಾಯಿಲೆ ಅಲ್ಲ, ಆಸ್ಪತ್ರೆಗೆ ನಾವು ಸುತ್ತಿದ್ರು ನಮಗೆ ಆಗ್ತಾ ಇಲ್ಲ ಅಂತಹ ಸಂದರ್ಭದಲ್ಲಿ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ನೋಡಿ, ಒಂದು ನಾನು ಯಾವಾಗ್ಲೂ ಹೇಳ್ತೀನಿ, ಎಷ್ಟೋ ಸಂದರ್ಭದಲ್ಲಿ ನಮಗೆ ನಮ್ಮ ಪ್ರಾರಬ್ಧ ಕರ್ಮಗಳೇ ನಮಗೆ ನಕಾರಾತ್ಮಕ ಶಕ್ತಿಗಳಾಗಿ ಮೊದಲು ಕಾಡ್ತದೆ. ಆ ನಂತರದಲ್ಲಿ ಅನ್ಯರು ಕಳಿಸುವಂತಹ ಒಂದು ಆತ್ಮ ಆಗಿರ್ಬೋದು ಅಥವಾ ಮಾಂತ್ರಿಕ ಬಾಧೆಗಳಾಗಿರ್ಬೋದು, ಇಲ್ಲವೇ ನಮಗೆ ಗೋಚಾರದಲ್ಲಿ ಅಥವಾ ಗ್ರಹಚಾರ ಅಂತ ನಾವೇನ್ ಹೇಳ್ತೀವಿ, ನಮ್ಮ ದಶಾಭುಕ್ತಿ ಬದಲಾವಣೆ ಆದಂತಹ ಸಂದರ್ಭದಲ್ಲಿ ನಮಗೆ ಯಾವುದೋ ಅನ್ಯ ಆತ್ಮಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡಿದಂತಹ ಸಂದರ್ಭದಲ್ಲೂ ಸಮೇತ ನಮಗೆ ನಕಾರಾತ್ಮಕ ಶಕ್ತಿಗಳು ನಮಗೆ ದೇಹಕ್ಕೆ ದಾಳಿ ಮಾಡೇ ಮಾಡುತ್ತೆ. ಅಂತಹ ಸಂದರ್ಭದಲ್ಲಿ ಅದನ್ನ ಹೊರಗೆ ತೆಗಿಬೇಕಾದ್ರೆ ಸಾಕಷ್ಟು ನಮ್ಮಂಥವ್ರಿಗೆ ಒಂದು ಧೈರ್ಯನೂ ಬೇಕು. ಯಾಕಂದ್ರೆ ಡಿಫ್ರೆಂಟ್ ಆಗಿರೋ ಕೇಸಸ್ ಬರುತ್ತೆ. ಇಂತಹ ಡಿಫ್ರೆಂಟ್ ಆಗಿರೋ ಕೇಸಸ್ ಅನ್ನ ನಾವು ತಗೊಂಡಂತಹ ಸಂದರ್ಭದಲ್ಲೂ ಸಮೇತ ನಮಗೆ ಹತ್ತು ಹಲವಾರು ಏನು ಕಾಡಾಟಗಳು, ತೊಂದರೆಗಳು ಇವೆಲ್ಲವೂ ಬರುತ್ತೆ. ಇದನ್ನ ಎಷ್ಟೋ ಜನ ತಾಂತ್ರಿಕರಾಗಿರ್ಬೋದು, ಎಷ್ಟೋ ಜನ ಪರಿಹಾರ ಮಾಡ್ಕೊಡೋರು ಹೇಳೋದಿಲ್ಲ. ಅದನ್ನ ಮುಂದಿನ ದಿನದಲ್ಲಿ ನಾನು ಹೇಳ್ತೀನಿ. ಹಾಗೆ ನಮ್ಮಂಥವ್ರಿಗೂ ಧೈರ್ಯನೇ ಬೇಕು. ಕೆಲವೊಂದೊಂದ್ಸತಿ ಮೈ ಮೇಲೆ ಬಂದು ಮಾತಾಡ್ತವೆ, ಕೆಲವೊಂದೊಂದು ಒಳಗಡೆನೆ ಇದ್ದು ಅವರ ನೋಟ, ಅವರ ಬಿಹೇವಿಯರಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ. ಇಂತಹ ಶಕ್ತಿಯನ್ನ ನಾವು ಎಲ್ಲಿ, ಎಷ್ಟು ಸಮಯ, ಎಷ್ಟು ಸಮಯದಿಂದ ಇದೆ ಇದೆಲ್ಲವೂ ಗೊತ್ತಾದ್ರೂ ಕೆಲವೊಂದೊಂದು ಸಂದರ್ಭದಲ್ಲಿ ನಾವು ಯಾರು ಕ್ಲೈಂಟ್ಸ್ ಮೀನ್ಸ್ ಯಾರು ಕರ್ತೃ ಬಂದಿರ್ತಾರೆ ಅವರಿಗೆ ನೇರವಾಗಿ ಹೇಳಕ್ಕೆ ಹೋಗಲ್ಲ. ಯಾಕಂದ್ರೆ ಇದೆಲ್ಲ ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ ಆಗಿರುತ್ತೆ, ಜೊತೆಗೆ ಆ ಎನರ್ಜಿಗಳು ನಿಮಗೂ ತೊಂದರೆ ಕೊಡುತ್ತೆ. ಹಾಗಾಗಿ ಇದೆಲ್ಲ ತುಂಬಾ ಹೇಳಿದ್ರೆ ಎಲಾಬ್ರೇಟ್ ಆಗುತ್ತೆ. ಹಾಗೆ ಎಷ್ಟೋ ಶಕ್ತಿ ಅಕಾಲ ಒಂದು ಮೃತ್ಯುವನ್ನು ಈ ತರ ಶಕ್ತಿಗಳು ದೇಹದಲ್ಲಿ ಸೇರಿದಂತಹ ಸಂದರ್ಭದಲ್ಲಿ ಕೆಲವರು ಅಕಾಲ ಮೃತ್ಯುವನ್ನು ಸಮೇತ ಅನುಭವಿಸಿರ್ತಾರೆ. ನಮಗೆ ಗೊತ್ತೇ ಆಗಲ್ಲ ಯಾಕೆ ಅವರು ಈ ತರ ಆಗಿ ಎಷ್ಟೇ ಆಸ್ಪತ್ರೆಗೆ ಖರ್ಚು ಮಾಡಿದ್ರು, ಎಷ್ಟೇ ಇದಾದ್ರೂ, ಅದರಲ್ಲಿ ಎಸ್ಪೆಷಲಿ ಕ್ಯಾನ್ಸರ್ ಅಂತ ಡಿಸೀಸು 99% negative energy ಯಿಂದಾನೇ ಬರೋದು ಅಂತ ನಾ ಹೇಳ್ತೀನಿ. ಯಾಕಂದ್ರೆ ಎಲ್ರು ಹೇಳ್ತಾರೆ ಪ್ಲಾಸ್ಟಿಕ್ ಇಂದ, ನಮ್ಮ ಫುಡ್ ಇಂದ, ನಮ್ಮ ಏನು ಅಡಲ್ಟ್ರೇಷನ್ ಅಂತ. ಬಟ್ 99.1% ಏನಿದೆ ಅದು ಇದರಿಂದನೇ ಬರೋದು. ನೀವು ನೋಡ್ಬೋದು ಅವರ ಮನೇಲಿ ಒಂದು ಮೆಂಟಲಿ ಡಿಸಾರ್ಡರ್ಸು ಅಥವಾ ನ್ಯೂರಲಾಜಿಕಲ್ ಡಿಸಾರ್ಡರ್ಸ್ ಪ್ರಾಬ್ಲಮ್ ಇರೋರು ಇದ್ದೇ ಇರ್ತಾರೆ. ಹಾಗೆ ಈ ಶಕ್ತಿಯನ್ನ ಜೊತೆ ಜೊತೆಗೆ ಎಷ್ಟು ಜನ ಗೊತ್ತಿಲ್ಲದೆ ಇಟ್ಕೊಂಡು ಹೋಗಿರ್ತಾರೋ ಅವರು ಅಕಾಲ ಮೃತ್ಯುಗೂ ಅನುಭವಿಸಿರ್ತಾರೆ, ಜೀವನದಲ್ಲಿ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋದು ಇವೆಲ್ಲವನ್ನು ಮಾಡಿರ್ತಾರೆ. ಇದನ್ನ ನಾವು ದೇಹದಲ್ಲಿ ಎಷ್ಟು ಸಮಯ ಇಟ್ಕೊಂಡು ಕೂತಿರ್ತೀವೋ ಅಷ್ಟು ಸಮಯನು ನಮ್ಮ ಭೌತಿಕ ದೇಹ ಹಾಳಾಗ್ತಾ ಹೋಗ್ತದೆ. ಅದರ ಜೊತೆಗೆ ಯಾವಾಗ ನಮ್ಮ ಭೌತಿಕ ದೇಹ ಅಂದ್ರೆ ಈ ಫಿಸಿಕಲ್ ಬಾಡಿ ಅಂತ ಏನಿದೆ ಅದು ಹಾಳಾಗಕ್ಕೆ ಶುರುವಾದಂತಹ ಸಂದರ್ಭದಲ್ಲಿ ನಮ್ಮ ಚಲನೆ ಅಥವಾ ನಮ್ಮ ಮೂಮೆಂಟ್ಸ್ ಅಥವಾ ನಮ್ಮ ಇಂಟರ್ನಲ್ ಆರ್ಗನ್ಸ್ ಅಂತ ಏನಿದೆ ಅದೆಲ್ಲವೂ ಸರಿಯಾದ ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ದೇಹ ಒಂದೊಂದು ರೋಗಕ್ಕೆ ತುತ್ತಾಗ್ತಾ ಹೋಗ್ತದೆ. ಅಂತಹ ಸಂದರ್ಭದಲ್ಲಿ ನಮ್ಮ ಸೂಕ್ಷ್ಮ ಶರೀರಗಳು, ನಮ್ಮ ಎಲ್ಲ ಸೂಕ್ಷ್ಮ ಶರೀರಗಳು ಸರಿಯಾಗಿರ್ಬೇಕು. ಯಾಕೆ ಅಂತಂದ್ರೆ ನಮ್ಮ ದೇಹ ಬಲವಾಗಿರ್ಬೇಕು ಅಥವಾ ನಮ್ಮ ಭೌತಿಕ ದೇಹ ಬಲವಾಗಿರ್ಬೇಕು ಅಂದ್ರೆ ನಮಗೆ ಬಲನೂ ಇರಬೇಕು, ಅದರ ಜೊತೆಗೆ ಶುಭವಾಗಿರುವಂತ ಸೂಕ್ಷ್ಮ ಶರೀರ ಜೊತೆಗೆ ನಾವೇನ್ ಹೇಳ್ತೀವಿ ಸೆಲ್ಸ್ ಅಂತ ಹೇಳ್ತೀವಿ, ಅದು ನಮಗೆ ತುಂಬಾ ಚೆನ್ನಾಗಿದ್ರೆ ಮಾತ್ರ ನಮ್ಮ ಭೌತಿಕ ಶರೀರವು ಸರಿಯಾಗಿರಕ್ಕೆ ಸಾಧ್ಯ. ಆದ್ರೆ ನಾವು ಇದನ್ನು ಶುಭ ಇಲ್ಲ, ಅದರಲ್ಲೂ ಫಲ ಇಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಮನುಷ್ಯ ಬದುಕಿದ್ದು ಸಕಲ ಭೋಗಗಳನ್ನು ನಮಗೆ ಏನು ಈಡೇರಿಸ್ಕೊಳ್ಳೋಕೆ ಅಥವಾ ಅಂತಹ ಭೋಗಗಳನ್ನ ನಮ್ಮ ಜೀವನದಲ್ಲಿ ನಾವು ಪಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆಗ ನಮ್ಗೆ ಏನಾಗುತ್ತೆ ಅಂದ್ರೆ ಜಾತಕದಲ್ಲಿ ಯೋಗ ಇದೆ, ಆದ್ರೆ ಆ ವ್ಯಕ್ತಿ ಪಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಕಾರಣ ಇವೆಲ್ಲವೂ ಉಂಟಾಗಿರುತ್ತೆ. ಹಾಗಾಗಿ ಯಾವ ಸಂದರ್ಭದಲ್ಲಿ ನಮ್ಮ ಭೌತಿಕ ಶರೀರ ಹಾಳಾಗಿ ದುರ್ಗತಿ ಉಂಟಾಗುತ್ತೋ ಅಂತಹ ಸಂದರ್ಭದಲ್ಲಿ ನಮ್ಮ ಸೂಕ್ಷ್ಮ ಚಕ್ರಗಳು ಅಥವಾ ನಮ್ಮ ಸೂಕ್ಷ್ಮ ಶರೀರಗಳು ಏನಿದೆ ಅದು ಸಮೇತ ಹಾಳಾಗ್ತಾ ಹೋಗುತ್ತೆ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ದೇಹ ಸಮೇತ ಕೃಶ ಆಗ್ತಾ ಹೋಗುತ್ತೆ. ಇಂತಹ ದೇಹ ನಮಗೆ ಕೃಶ ಆಗಿ ಹೋದಂತಹ ಸಂದರ್ಭದಲ್ಲಿ ಕೆಲವೊಂದೊಂದು ಸಂದರ್ಭದಲ್ಲಿ ಕೆಲವರಿಗೆ ಆಹಾರವನ್ನು ಸಮೇತ ಸೇವಿಸಕ್ಕೆ ಆಗಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಹಲವಾರು ಕಡೆ ಕರ್ಕೊಂಡು ಹೋಗಿ ಅಂಥವ್ರನ್ನ ಸುತ್ತಿಸಿ ಮಾಡಿ ಹಲವಾರು ವೈದ್ಯಕೀಯ ಪರೀಕ್ಷೆಗಳನ್ನ ಮಾಡಿಸಿರ್ತೀವಿ. ಆದ್ರೂ ನಮಗೆ ಏನು ಪರಿಹಾರಗಳು ಆಗೋದಿಲ್ಲ. ಹಾಗೆ ನಮ್ಮ ದೇಹಕ್ಕೆ, ನಮ್ಮ ದೇಹ ಈ ಭೌತಿಕ ದೇಹ ಅಂತ ಏನಿದೆ, ಈ ಭೌತಿಕ ದೇಹಕ್ಕೆ ನಮಗೆ ಹೇಗೆ ಅನ್ನ, ಆಹಾರ, ನೀರು, ಗಾಳಿ ಹೇಗೆ ಬೇಕೋ ಅದೇ ತರ ನಮ್ಮ ಸೂಕ್ಷ್ಮ ಶರೀರ ಅಂಡ್ ನಮ್ಮ ಚಕ್ರಗಳು ಅಂತ ಏನಿದೆ ಅವೆಲ್ಲದಕ್ಕೂ ಬಂದ್ಬಿಟ್ಟು ನಾನೇನ್ ಹೇಳ್ತೀನಿ ಅಂತಂದ್ರೆ according to the my studies ಅಂತ ನಾನು ಹೇಳ್ತೀವಿ. ಇವೆಲ್ಲವೂ ಒಂದು ಬಲವಾಗಿ ಇರ್ಬೇಕು ಅಂತಂದ್ರೆ ಅನ್ನ, ಆಹಾರಾದಿಗಳು, ರೊಟ್ಟಿ, ಚಪಾತಿ, ಪ್ರೋಟೀನ್ಸು, ಫ್ಯಾಟ್ಸು, ಕಾರ್ಬೋಹೈಡ್ರೇಟ್ಸ್ ಅಂತ ನಾವು ಹೇಗೆ ತಗೋತೀವೋ ನಮ್ಮ ಏನು ದೇಹಕ್ಕೆ ಅದೇ ತರ ನಾವು ನಮಗೆ ಭಗವಂತನ ಒಂದು ಏನು ಧ್ಯಾನದ ಸ್ಮರಣೆ ಬೇಕು. ಭಗವಂತನ ಹತ್ತಿರ ಹೋಗೋಕೆ ನಾವು ದಾರಿಯನ್ನ ಮಾಡ್ಕೊಳ್ಳೋದು ಅಂದ್ರೆ ಮಂತ್ರಗಳನ್ನ ಪಠನೆ ಮಾಡೋದು, ಜಪಗಳನ್ನ ಮಾಡೋದು, ಅದರ ಜೊತೆಗೆ ಹೋಮ ಹವನಗಳ ಮುಖಾಂತರ ಇಂತಹ ಒಂದು ನಕಾರಾತ್ಮಕ ಶಕ್ತಿಯಾಗಿರ್ಬೋದು ಅಥವಾ ದುಷ್ಟಶಕ್ತಿಗಳು ಅಥವಾ ಮಾಂತ್ರಿಕ ಬಾಧೆಗಳಿಂದ ನಾವು ಹೊರಗಡೆ ಬರ್ಲಿಕ್ಕೆ ಸಾಧ್ಯ. ಹೇಗೆ ನಾವು ಈಗ ನಾನು ನೋಡಿದಾಗ ನಿಮ್ಗೆ ಹೇಗೆ ಕ್ಲೀನ್ ಆಗಿ ಕಾಣಿಸ್ತೀನೋ, ಸ್ನಾನ ಗೀನ ಮಾಡಿರ್ತೀವಲ್ಲ, ಅದೇ ತರನೇ ಈಗ ನಿಮ್ಮನ್ನ ನೋಡಿದಾಗ ನೀವು ಹೇಗೆ ದೇಹ ಸ್ನಾನ ಆದಾಗ ತಕ್ಷಣ ದೇಹ ಶುಚಿರ್ಭೂತ ಆಗಿರುತ್ತೆ, ಅದೇ ತರನೇ ನಮ್ಮ ಒಂದು ಏನು ಸೂಕ್ಷ್ಮ ಶರೀರಕ್ಕೆ ಧ್ಯಾನ ಬೇಕಾಗಿರುತ್ತೆ. ಅದರ ಜೊತೆಗೆ ಅಂತಹ ಸೂಕ್ಷ್ಮ ಶರೀರಗಳಲ್ಲಿ ನಮ್ಮ ಎಷ್ಟೋ ಜನ್ಮದ ಪ್ರಾರಬ್ಧ ಕರ್ಮಗಳು ಸಮೇತ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಯಾವಾಗ ನಮಗೆ ಈ ಜನ್ಮದಲ್ಲೂ ನಮಗೆ ಪರಿಹಾರ ಆಗದೇ ಇಲ್ಲದಂತಹ ಸಂದರ್ಭದಲ್ಲಿ ನಮ್ಮ ಸೂಕ್ಷ್ಮ ಶರೀರಗಳು ಇನ್ನಷ್ಟು ಹಾಳಾಗಿ ಹೋಗುತ್ತೆ. ಇದರ ಜೊತೆಗೆ ನಾವು ಅನ್ಯಾಯ ಮಾಡೋದನ್ನು ಬಿಡಬೇಕು, ಮೋಸ ಮಾಡೋದನ್ನ ಬಿಡಬೇಕು, ಹಠ ಮಾಡೋದನ್ನ ಬಿಡಬೇಕು, ಇತರರನ್ನು ಜರಿಯದು ಬಿಡಬೇಕು, ಜೊತೆಗೆ ದಾನಗಳನ್ನ ಮಾಡಬೇಕು. ಕೆಲವೊಂದೊಂದು ವಿಚಾರದಲ್ಲಿ ಪಾಪ ಪುಣ್ಯ ಅಂತೇನಿದೆ ನೋಡಿ, ಪಾಪ ಅಂದಾಗ ಪುಣ್ಯ, ದಾನ ಅಂದಾಗ ಧರ್ಮ ಅಂತ ಇದೆ ಅಲ್ಲ. ನಾವು ಧರ್ಮಯುತವಾಗಿ ನಮ್ಮ ಸಂಪಾದನೆಯಲ್ಲೇ ನಾವು ದಾನ ಮಾಡ್ಕೊಂಡು ಹೋಗೋದು, ಜೊತೆಗೆ ಭಕ್ತಿ ಮುಖಾಂತರ, ಜೊತೆಗೆ ಹವನವನ್ನು ಮಾಡುವಂಥದ್ದು, ಆ ಭಗವಂತನಲ್ಲಿ ನಾವು ಒಂದು ದಿನಕ್ಕೆ 2 ಬಾರಿ ಆದ್ರೂ ತದೇಕ ಚಿತ್ತದಿಂದ ಕೂತ್ಕೊಂಡು ಪ್ರತಿಯೊಂದು ವಿಷ್ಣುವಿನ ವೈಷ್ಣವ ಸಂಪ್ರದಾಯದವರಾಗಿರ್ಬೋದು, ಶೈವ ಸಂಪ್ರದಾಯದವರಾಗಿರ್ಬೋದು, ಅವರವರ ಒಂದು ಕುಲದಲ್ಲಿ, ಅವರವರ ಮನೆಯಲ್ಲಿ, ಅವರವರದೇ ಒಂದು ರೀತಿಯಲ್ಲಿ ಒಂದೊಂದು ಮಂತ್ರಗಳು ಇದೆ. ಶಿವನ ಮಂತ್ರಗಳು, ವಿಷ್ಣುವಿನ ಮಂತ್ರಗಳು. ಅಂತಹ ಮಂತ್ರಗಳನ್ನ ನೀವು ಜಪಿಸೋದ್ರಿಂದ, ಆ ಭಗವಂತನ ಸ್ಮರಣೆಯನ್ನು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ನಿಧಾನವಾಗಿ ನಿಮಗೆ ಫಲ ಸಿಗ್ತಾ ಹೋಗುತ್ತೆ. ಒಂದೇ ಸತಿ ಫಲ ಸಿಕ್ಕಲ್ಲ, ಯಾಕಂದ್ರೆ ಇವೆಲ್ಲ ಕರ್ಮದ ಕಾನ್ಸೆಪ್ಟ್ ಆಗಿರೋದ್ರಿಂದ ನಿಮಗೆ ನಿಧಾನವಾಗಿ ಫಲ ಸಿಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ನಾವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡುವಂತೆ ಜೊತೆಗೆ ನಾವು ಕೆಲವೊಂದೊಂದು ಸಂದರ್ಭದಲ್ಲಿ ನಿಮಗೆ ಆಗದೇ ಇರುವಂತ, ಈಗ ಸಾಮಾನ್ಯ ಜ್ವರ ಹೇಳಿದಾಗ ನಾವು ಒಂದು ಡೋಲೋ 650 ಅಥವಾ ಈ ತರ ತಗೋತೀವಿ. ಆದ್ರೆ ಅತ್ಯಂತ ಜ್ವರ ಬಂದಂತಹ ಸಂದರ್ಭದಲ್ಲಿ ನಾವು ವೈದ್ಯ ಕ್ಷೇತ್ರದವರನ್ನ ನಾವು ನೋಡಿ ರಕ್ತ ಪರೀಕ್ಷೆ ಅಥವಾ ಹೇಗೆ ಮಾಡ್ತೀವೋ ಅಂತಹ ಸಂದರ್ಭದಲ್ಲಿ ಕೆಲವೆಲ್ಲ ಸಮಸ್ಯೆಗಳು ಜಟಿಲವಾದಂತಹ ಸಂದರ್ಭದಲ್ಲಿ, ಎಲ್ಲಾ ಸಮಯದಲ್ಲೂ ಅಲ್ಲ, ಅರ್ಥ ಮಾಡ್ಕೊಳ್ಳಿ, ಜಟಿಲವಾಗಿ ದುಷ್ಟ ಆತ್ಮಗಳು ಅಥವಾ ನಕಾರಾತ್ಮಕ ಬಾಧೆಗಳು ನಮಗೆ ತೊಂದರೆ ಕೊಡ್ತಾ ಇದೆ ಅಂತಹ ಸಂದರ್ಭದಲ್ಲಿ ನಮ್ಮಂಥವರ ಒಂದು ಕನ್ಸಲ್ಟೇಷನ್ ತಗೊಂಡು ನೀವು ನಿಮ್ಮ ದೇಹದ ಚಕ್ರದಲ್ಲಿ ಇರುವಂತಹ ನಕಾರಾತ್ಮಕ ಬಾಧೆಗಳನ್ನ ನೀವು ತೆಕ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾವು ಕೆಲವೊಂದೊಂದು ಸಂದರ್ಭಗಳಲ್ಲಿ ಯಂತ್ರಗಳನ್ನ ಕೊಡುವಂಥದ್ದು, ಕೆಲವೊಂದೊಂದು ಸಂದರ್ಭಗಳಲ್ಲಿ ಮಂತ್ರಗಳನ್ನ ಕೊಡುವಂಥದ್ದು, ಕೆಲವೊಂದೊಂದು ಸಂದರ್ಭ ಹೋಮ ಹವನಗಳನ್ನ ಮಾಡಿಸುವಂಥದ್ದು, ಈ ತರ ಕೆಲವೆಲ್ಲ ಕಾನ್ಸೆಪ್ಟ್ಗಳಿದೆ. ಇನ್ನು ಬೇಕಾದಷ್ಟು ಇದೆ, ಸರಳವಾಗಿ ಹೇಳ್ತಿದ್ದೀನಿ. ಆಗ ಏನಾಗುತ್ತೆ ಅಂದ್ರೆ, ನಮ್ಮ ಶರೀರ ಯಾವಾಗ ನಾವು ದೇಹಕ್ಕೆ ಬರೀ ಅನ್ನಾಹಾರಾದಿಗಳನ್ನು ಕೊಡದೆ ನಮ್ಮ ಸೂಕ್ಷ್ಮ ಶರೀರ, ನಮ್ಮ ಸಪ್ತ ಚಕ್ರಗಳಿಗೂ ಇದೆಲ್ಲವನ್ನು ನಾವು ಕೊಡ್ತಾ ಹೋದಂತಹ ಸಂದರ್ಭದಲ್ಲಿ ನಮ್ಮ ಚಕ್ರಗಳು ತುಂಬಾ ಸ್ಟ್ರಾಂಗ್ ಆಗಕ್ಕೆ ಶುರುವಾಗುತ್ತೆ. ಅಂತಹ ಸಂದರ್ಭದಲ್ಲಿ ದುರ್ಬಲವಾಗಿರುವಂತಹ ಆತ್ಮಗಳು ಆದಷ್ಟು ಬೇಗ ಹೊರಟೋಗುತ್ತೆ. ನೀವು ನೋಡ್ಬೋದು, ತುಂಬಾ ಆತ್ಮಗಳನ್ನೇ ತುಂಬಾ ವಯಸ್ಸಾಗಿರೋ ಇರ್ತವೆ ಅಥವಾ ಅವಕ್ಕೇನೆ ಶಕ್ತಿ ಇರಲ್ಲ, ಅಂಥವು ಸೇರಿದಂತಹ ಸಂದರ್ಭದಲ್ಲಿ ಅವು ಬೇಗ ಹೋಗುತ್ತೆ. ನೀವು ಬ್ರಹ್ಮರಾಕ್ಷಸ ಆಗಿರ್ಬೋದು, ಜಿನ್ ಆಗಿರ್ಬೋದು, ಜಿನ್ನಾತ್ ಆಗಿರ್ಬೋದು, ಇವೆಲ್ಲ ತುಂಬಾ ಕಷ್ಟಕರವಾಗಿರುತ್ತೆ. ಬಟ್ ಏನು ಅಂತಂದ್ರೆ ಜಟಿಲವಾಗಿರುತ್ತೆ. ಬಟ್ ಹಾಗಂತ ಹೇಳಿ ನಾವು ಬಿಡೋಂಗಿಲ್ಲ. ಸಾಧ್ಯವಾದಷ್ಟು, ಸಾಧ್ಯ ಏನಲ್ಲ, 100ಕ್ಕೆ 100% ನಾವು ಅದನ್ನ ಶತಾಯ ಗತಾಯ ಅಂತ ಏನ್ ಹೇಳ್ತೀವಿ ಆ ತರ ನಾವು ಪ್ರಯತ್ನ ಮಾಡಿ ನಾವು ಹಲವಾರು ವಿಧಾನಗಳಿಂದ ನಾವು ದೇಹದಿಂದ ಹೊರಗಡೆ ತೆಗೆದುಕೊಳ್ಳೇಬೇಕಾಗುತ್ತೆ. ಇದಕ್ಕೆ ಹಲವಾರು ವಿಧಾನಗಳಿದೆ. ಇದರಲ್ಲಿ ಒಬ್ರೊಬ್ಬರಿಗೆ ಒಂದೊಂದು ರೀತಿಯ ವಿಧಾನಗಳನ್ನ ನಾವು ಬಳಸಬೇಕಾಗುತ್ತೆ. ಎಲ್ಲರಿಗೂ ಒಂದೇ ರೀತಿಯ ವಿಧಾನಗಳನ್ನ ನಾವು ಬಳಸಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಇಂತಹ ಒಂದು ನಕಾರಾತ್ಮಕ ಬಾಧೆಗಳು ಅಥವಾ ಇಂತಹ ಒಂದು ನಕಾರಾತ್ಮಕ ಶಕ್ತಿಯು ನಮ್ಮ ದೇಹದಲ್ಲಿ ವಾಯುತತ್ವ ರೂಪದಲ್ಲಿ ಕೂಡಿರುತ್ತೆ. ಜೊತೆಗೆ ಇದು ಕಲುಷಿತವಾಗಿರೋದ್ರಿಂದ ನಾವು ಒಬ್ಬರನ್ನ ನೋಡಿದ ತಕ್ಷಣ, ಅಂದ್ರೆ ನಾನು ಹೇಳ್ದೆ ದಿವ್ಯಜ್ಞಾನ, ಸುಜ್ಞಾನ ಈ ತರದಲ್ಲಿ ಇದ್ದಂಥವ್ರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಇವ್ರ ಹೌರಾದಲ್ಲಿ ಇದೇ ಪ್ರಾಬ್ಲಮ್ ಇದೆ, ಇಂಥ ಎನರ್ಜಿನೇ ಇದೆ, ಇದು ಇಂಥ ಭಾಗದಲ್ಲೇ ಕೂತಿದೆ, ಇದು ಇದರಿಂದ ಇವರಿಗೆ ಇದೇ ತರ ಸಮಸ್ಯೆ ಇದೆ ಅಂತ ನೇರವಾಗಿ ಹೇಳ್ಬೋದು. ಆದ್ರೆ ಇವತ್ತಿನ ದಿನ ಏನಾಗಿದೆ ಅಂತಂದ್ರೆ, ಕೆಲವರೆಲ್ಲ ವೇಷಭೂಷಣಗಳು ಅಂತ ಹೇಳ್ತಾರೆ, ಅದ್ರ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ. ಬಟ್ ಆದ್ರೆ ನಿಮಗೆ ಗೊತ್ತಾಗುತ್ತೆ ಯಾರಲ್ಲಿ ಜ್ಞಾನ ಇದೆ, ಯಾರಲ್ಲಿ ಇದನ್ನ ಸರಿ ಮಾಡುವಂತಹ ಒಂದು ಶಕ್ತಿ ಇದೆ ಅನ್ನೋದನ್ನ ಕರ್ತೃಗಳೇ ಅಥವಾ ಕ್ಲೈಂಟ್ಸು ಯಾರಿಗೆ ಸಮಸ್ಯೆ ಇದೆ ಅವರು ಅರ್ಥವನ್ನ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ವಾಯುತತ್ವ ರೂಪದಲ್ಲಿಂದ ಕೂಡಿರೋದ್ರಿಂದ ಅಭೋಮಂಡಲದ ಮೇಲೆ ನಾವು ಆ ವ್ಯಕ್ತಿಯನ್ನ ನೋಡಿ ನಿರ್ಧಾರ ಮಾಡಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಇರುವಂತಹ ಸೆಲ್ಸ್ಗಳು ಸಮೇತ ಸಕಾರಾತ್ಮಕವಾಗಿ ಸ್ಟ್ರಾಂಗ್ ಆಗುತ್ತೆ. ಯಾವಾಗ ಮಂತ್ರಗಳು, ಹೋಮಗಳು, ಹವನಗಳು, ಪೂಜೆ ಪುರಸ್ಕಾರಗಳು ಅಥವಾ ಜಪತಪಗಳನ್ನು ನಾವು ಕೊಟ್ಟಂತ ಮಂತ್ರಗಳನ್ನ ನೀವು ಪಠನೆ ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ಒಂದು ಸಕಾರಾತ್ಮಕ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆಗ ನಕಾರಾತ್ಮಕ ಶಕ್ತಿ ಹೊರಗಡೆ ಬರುತ್ತೆ. ಕೆಲವೊಂದೊಂದು ಎನರ್ಜೀಸ್ಗಳು ಧ್ಯಾನದಲ್ಲಿ ಹೋಗೋದೇ ಇಲ್ಲ. ಈಗ ನನ್ನ ಮಗ ನನ್ನ ಮಾತು ಕೇಳಲ್ಲ ಅಂದಾಗ ನಾನೇನ್ ಮಾಡ್ಬೇಕು, ಅವರ ಏನು HMO ಅಥವಾ ಟೀಚರ್ಸು ಪ್ರಿನ್ಸಿಪಲ್ಸು ಏನಿದ್ದಾರೆ ಅವ್ರ ಹತ್ರ ಹೋಗಿ ಒಂದು ಕನ್ವಿನ್ಸ್ ಮಾಡ್ಕೊಂಡು ಹೇಗೆ ನಾವು ದಯಮಾಡಿ ಒಂಚೂರು ಇವನು ಮಾತು ಕೇಳ್ತಾ ಇಲ್ಲ, ಇವನಿಗೆ ಈ ತರ ಒಂದು ಹೇಳಿ ಅಂತ ನಾವು ಹೇಗೆ ರಿಕ್ವೆಸ್ಟ್ ಮಾಡ್ತೀವೋ ಅದೇ ತರನೇ ಕೆಲವೊಂದೊಂದು ಎನರ್ಜೀಸ್ಗಳು ಏನ್ ಮಾಡುತ್ತೆ, ಎಲ್ಲರ ಮುಂದೆ ತಲೆ ಬಾಗಲ್ಲ. ಇದೊಂದು ಇದರದೇ ಒಂದು ಟಾಪಿಕ್ ಇದೆ, ಅದು ಯಾವತ್ತಾದ್ರೂ ಮಾಡ್ತೀನಿ. ಹಾಗಾಗಿ ದುಷ್ಟಶಕ್ತಿಗಳು ಅಥವಾ ನಕಾರಾತ್ಮಕ ಶಕ್ತಿಗಳನ್ನ ನಾವು ಹಂತ ಹಂತವಾಗಿ ನಿರ್ಮೂಲನೆ ಮಾಡ್ತಾ ಬರ್ಬೇಕಾಗುತ್ತೆ. ಯಾವಾಗ ನಾವು ನಿರ್ಮೂಲನೆ ಮಾಡ್ತಾ ಬರುತ್ತೆ, ಯಾವಾಗ ನೀವು ನಿರ್ಮೂಲನೆ ಮಾಡ್ಕೊಳ್ಳೋಕೆ ಒಪ್ಕೋತೀರೋ ಅಥವಾ ಒಪ್ಕೊಂಡಾದಂತ ಸಂದರ್ಭದಲ್ಲಿ ನಿಮಗೆ ಒಂದು ದೈವಿಕ ಚಿಂತನೆ ಬರುತ್ತೆ, ಒಂದು ಅಗಾಧವಾದ ಶಕ್ತಿ ಹೆಚ್ಚಾಗ್ತಾ ಹೋಗ್ತದೆ. ಆಗ ನಿಮ್ಮ ದೇಹದಲ್ಲಿ ಇರುವಂತಹ ಸೂಕ್ಷ್ಮ ಶರೀರದಲ್ಲಿ ಕೂತ್ಕೊಳ್ಳೋಕೆ ಅದು ಸಾಧ್ಯನೇ ಆಗಲ್ಲ. ಆಗ ಅದು ಆಟೋಮೆಟಿಕ್ ಆಗಿ ನಿಮ್ಮ ದೇಹದಿಂದ ಕೆಲವೊಂದೊಂದು ಎನರ್ಜಿಗಳು ಹೊರಗಡೆ ಬರುತ್ತೆ. ಇನ್ನು ಏನಾಗುತ್ತೆ ಅಂದ್ರೆ ಕೆಲವೊಂದೊಂದು ಎನರ್ಜಿಗಳು ನಿಮ್ಮ ನಿಮ್ಮ ಕುಲದೇವರು, ನಿಮ್ಮ ನಿಮ್ಮ ಮನೆ ದೇವರೇ ಕೆಲವೊಂದೊಂದು ಎನರ್ಜಿಗಳನ್ನ ಹಿಡ್ಕೊಳ್ತಾರೆ. ಇದು ಅದರ್ ದನ್ ಸಬ್ಜೆಕ್ಟು, ಅದು ಬೇಡ ಅನ್ಕೋತೀನಿ, ಬಟ್ ಸುಮ್ಮನೆ ವಿಷಯ ತಿಳಿಸಿದೆ ಅಷ್ಟೇ. ಆದ್ರೆ ಏನ್ ಮಾಡ್ಬೇಕು, ಯಾವ ರೀತಿಯಾಗಿ ನಾವು ತಕೊಂಡಾಗ ಪರಿಹಾರ ಆಗುತ್ತೆ, ಇದು ಪಾಸಿಟಿವ್ ಆಗಿರ್ಬೇಕಾ ನೆಗೆಟಿವ್ ಆಗಿ ನಾವು ಯೋಚನೆ ಮಾಡ್ಬೇಕಾ? ಎಷ್ಟೋ ಪಾಸಿಟಿವ್ ಆಗಿರುವಂತಹ ಒಂದು ಚಿಂತನೆಗಳನ್ನ ಅವರಲ್ಲಿ ತಲೆ ತುಂಬಿದ್ರು ಕೆಲವ್ರನ್ನ ನೀವು ನೋಡ್ಬೇಕು, ದೈವಿಕ ಚಿಂತನೆಗಳಾಗಿರ್ಬೋದು, ಮೋಕ್ಷದ ಚಿಂತನೆಗಳಾಗಿರ್ಬೋದು, ಒಂದು ದಾನದ ಚಿಂತನೆಗಳಾಗಿರೋದೊಂದು ಪುಣ್ಯದ ಚಿಂತನೆಗಳನ್ನು ಅವರಿಗೆ ಹೇಳಿದ್ರೆ ಕೆಲವ್ರಿಗೆ ಏನೇ ಮಾಡಿದ್ರು ಸೆಕೆಂಡಲ್ಲಿ ತೆಗಿರಿ, ಸೆಕೆಂಡಲ್ಲಿ ತೆಗಿರಿ ಆಗಲ್ಲ ಅದು. ಯಾಕೆ ಅಂತಂದ್ರೆ ಇದೆಲ್ಲ ಕರ್ಮದ ವಿಚಾರ. ಈಗ ನೋಡಿ, ನಾನು ಪ್ರತಿ ಬಾರಿ ಹೇಳ್ತಿರ್ತೀನಿ, ಹೆಮ್ಮರವಾಗಿ ಬೆಳೆದಿರುವಂತಹ ಸಂದರ್ಭದಲ್ಲಿ ಮೇಲೆ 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 ಕಟ್ ಮಾಡಿ ಬಿಡಬಾರ್ದು. ಅದೇನಾಗುತ್ತೆ ಅಂದ್ರೆ ಮತ್ತೆ ಮತ್ತೆ ಬೆಳೀತಾ ಹೋಗುತ್ತೆ. ಅದರ ಬದಲು ನಾವು ಬುಡ ಸಮೇತವಾಗಿ ನಾವು ಬೇರು ಸಮೇತವಾಗಿ ಸ್ಪ್ರೆಡ್ ಆಗಿರೋದನ್ನ ನಾವು ತೆಗೆದಂತಹ ಸಂದರ್ಭದಲ್ಲಿ ಸಮಯ ತಗೊಳ್ಳುತ್ತೆ. ಆ ನಂತರದಲ್ಲಿ ನಮ್ಮ ಕರ್ಮಕ್ಕೆ ಸಂಬಂಧಪಟ್ಟಂತಹ ಬಾಧೆಗಳೆಲ್ಲವೂ ನಿವಾರಣೆ ಆಗುತ್ತಾ ಹೋಗುತ್ತೆ. ಹಾಗೆ ಈ ದೇಹದಿಂದ, ನಿಮ್ಮ ದೇಹದಿಂದ ಹೋದಂತಹ ಸಂದರ್ಭದಲ್ಲಿ ನಿಮ್ಗೆ ಆದಂತಹ ಒಂದು ಏನೋ ವಿಜುವಲೈಸೇಷನ್ ಮಾಡ್ಬೇಕು, ಅಥವಾ ಒಂದು ಚಿತ್ರ, ಅಥವಾ ಒಂದು ಸಣ್ಣದಾಗಿ ಒಂದು 5-10 ನಿಮಿಷ ಕುತ್ಕೊಂಡು ನೀವೇ ಯೋಚನೆ ಮಾಡ್ಬೇಕು. ನಾನು ಇಷ್ಟು ದಿನ ನರಕ ಯಾತನೆ ಅನುಭವಿಸಿದೆ ಈ ನಕಾರಾತ್ಮಕ ಶಕ್ತಿಯಿಂದ ಅಥವಾ ದುಷ್ಟ ಶಕ್ತಿಯಿಂದ, ಯಾರೋ ಮಾಡಿ ಕಳಿಸಿರ್ಬೋದು ಅಥವಾ ತಾನಾಗೆ ಅದು ಬಂದು ಮೈ ಹಿಡ್ದಿದಂತಹ ಶಕ್ತಿ ನನ್ನ ದೇಹಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ಭಗವಂತನ ಕೃಪೆಯಿಂದ, ಆ ಗುರುವಿನ ಕೃಪೆ ಅಥವಾ ನಮ್ಮ ಕುಲದೇವರ ಕೃಪೆಯಿಂದ, ಈ ಪ್ರಕೃತಿಯಲ್ಲಿರುವಂತಹ ಪಂಚಭೂತಗಳ ಸಹಾಯದಿಂದ ನನಗೆ ಅದು ಪರಿಹಾರ ಆಗಿದೆ. ಆದರೆ ಇದರ ಜೊತೆಗೆ ಈ ಪರಿಕಲ್ಪನೆಯನ್ನು ಕೊಟ್ಟಂತ ಈ ಪ್ರಕೃತಿ ಏನಿದೆ, ಯಾಕಂದ್ರೆ ಪಂಚಭೂತಗಳು ದೇಹದಲ್ಲಿ ಹೇಗಿದೆ ಪ್ರಕೃತಿಯಲ್ಲೂ ಅದೇ ರೀತಿ ಇದೆ. ಇಂತಹ ಒಂದು ಆದ ನಂತರ ನೀವು ನಿಮ್ಮ ಕುಟುಂಬ ಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕು, ಕುಟುಂಬದವರ ಜೊತೆಗೆ ಬೆರೀಬೇಕು, ಅದರ ಜೊತೆಗೆ ಮಕ್ಕಳನ್ನ ನೋಡ್ಕೋಬೇಕು. ನಮ್ಮ ನಮ್ಮ ಭೌತಿಕ ಜೀವನದ ಸಾಂಸಾರಿಕ ಜೀವನದಲ್ಲಿ ಏನೇನು ಸ್ಥಗಿತಗೊಂಡಿರುತ್ತೆ ಅದೆಲ್ಲವೂ ಕಾರ್ಯಗಳು ನಿರ್ವಹಣೆ ಆಗಕ್ಕೆ ಶುರುವಾಗುತ್ತೆ. ಜೊತೆಗೆ ಏನಾಗುತ್ತೆ ಅಂದ್ರೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸುಸ್ಥಿತಿ ಆರಂಭ ಆಗುತ್ತೆ. ಜೊತೆಗೆ ನೀವು ಆಧ್ಯಾತ್ಮದ ಚಿಂತನೆಯನ್ನ ಮಾಡ್ಬೇಕು. ಜೊತೆಗೆ ಸಮಸ್ಯೆಯಿಂದ ನಿವಾರಣೆ ಆದ ಮೇಲೆ ನಿಮ್ಗೆ ಸಮಸ್ಯೆಯನ್ನು ನಿವಾರಣೆ ಮಾಡಕ್ಕೆ ಯಾರೋ ಒಬ್ಬ ವ್ಯಕ್ತಿ, ಅಂದ್ರೆ ನಿಮ್ಮ ಕುಲದೇವರು ಅಥವಾ ಮನೆ ದೇವರು ಯಾವುದೋ ಮುಖಾಂತರ ಈ ವ್ಯಕ್ತಿಯ, ಅಂದ್ರೆ ನಮ್ಮಂತವರ ವಿಡಿಯೋಗಳಾಗಿರ್ಬೋದು, ಯಾರ್ದೋ ಒಂದು ವಿಡಿಯೋವನ್ನ ನಿಮಗೆ ಒಂದು ತಲುಪಿಸಿದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮಗೆ ಅತ್ಯಂತ ಒಳ್ಳೇದಾಗುತ್ತೆ. ಆಗ ನೀವೇನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ ಕರ್ಕೊಂಡ್ ಬಂದವ್ರಿಗೂ, ಇಂಥ ವಿಡಿಯೋಗಳನ್ನ ಶೇರ್ ಮಾಡಿದವ್ರಿಗೂ, ಜೊತೆಗೆ ಈ ಪ್ರಕೃತಿಗೆ, ನಿಮ್ಮ ಕುಲದೇವರಿಗೆ ಒಂದು ನಮಸ್ಕಾರವನ್ನ ಹೇಳಲೇಬೇಕು. ನಾವು ಸ್ಕೂಲಲ್ಲಿ ಅಥವಾ ಒಂದು ಏನೋ ಒಂದು ಎಲ್ಲೇ ಹೋಗ್ಲಿ, ಏನೋ ನಮ್ಗೆ ಹೆಲ್ಪ್ ಮಾಡಿದವ್ರಿಗೆ ತುಂಬಾ thanks ಅಪ್ಪ, ನೀವು ಚೆನ್ನಾಗಿರಿ ಅಂತ ಹೇಳ್ತಿರಲ್ಲ, ಅದೇ ತರದಲ್ಲಿ ಪ್ರಕೃತಿಯಲ್ಲಿ ಇವೆಲ್ಲವೂ ಏನ್ ಹೇಳ್ತೀನಿ ಅಂತಂದ್ರೆ ನಮ್ಮ ಗ್ಯಾಲಕ್ಸಿ ಅಂತ ಏನಿದೆ, ನಮ್ಮ ಗ್ಯಾಲಕ್ಸಿಗೆ ಹೋಗಿ ಕನೆಕ್ಟ್ ಆಗುತ್ತೆ. ಇದು 100ಕ್ಕೆ 100 ಸತ್ಯ. ಹಾಗಾಗಿ ನಾವು ಹೇಳುವಂತಹ ಎಲ್ಲ ಕೃತಜ್ಞತೆ ವಾಕ್ಯಗಳಾಗಿರ್ಬೋದು ಅಥವಾ ನಮ್ಮ ನೆಗೆಟಿವ್ ಥಾಟ್ಸ್ ಏನಿದೆ ಅದೆಲ್ಲವೂ ಹೋಗಿ ನಮ್ಮ ಪ್ರಕೃತಿಯಲ್ಲಿ ಲೀನ ಆಗುತ್ತೆ ಅಂತ ಹೇಳ್ತೀವಿ. ಹಾಗೆ ನಾವು ಹೇಗೆ ಕಾಪಾಡ್ಕೊಳ್ಬೇಕು, ಜೊತೆಗೆ ಪರಿಹಾರ ಆದ ನಂತರ ನಾವು ಹೇಗೆ ಕಾಪಾಡ್ಕೊಳ್ಬೇಕು, ಜೊತೆಗೆ ಪರಿಹಾರ, ಪರಿವರ್ತನೆ ಇವೆಲ್ಲವೂ ನಮ್ಮ ಜೀವನದಲ್ಲಿ 100ಕ್ಕೆ 100 ಸಾಧ್ಯ. ಯಾಕಂದ್ರೆ ಕೆಲವೊಬ್ರವರು ಮನೆಯಲ್ಲಿ ಪರಿಹಾರ ಆದ್ಮೇಲೂ ಕೆಲವೊಂದೊಂದು ಅವರವರ ಕರ್ಮದ ಅನುಸಾರ ಕೆಲವೊಂದೊಂದು ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಏನೋ ಸಣ್ಣ ಪುಟ್ಟ ತೊಂದರೆ ಆಗೋದು ಅಥವಾ ಏನೋ ಗಂಡ ಹೆಂಡತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಈ ಕಾರಣದಿಂದ ಅದೆಲ್ಲ ಕ್ಲಿಯರ್ ಆಯ್ತು. ಬಟ್ ಏನೋ ಸಣ್ಣ ಪುಟ್ಟ ಅವ್ರದ್ದೇನೋ ಸೀರೆ ಕೊಡಿಸ್ಲಿಲ್ಲ ಅಥವಾ ಒಂದು ವಾಚ್ ಕೊಡಿಸ್ಲಿಲ್ಲ, ಈ ತರ ಸಣ್ಣ ಪುಟ್ಟದಕ್ಕೆ ಸಮಸ್ಯೆಗಳು ಆದಂತಹ ಸಂದರ್ಭದಲ್ಲಿ ಅದನ್ನ ಇದಕ್ಕೆ ಅಂತಲೇ ನೀವು ತಗೋಬಾರ್ದು. ಯಾಕಂದ್ರೆ ದೇಹದಿಂದ ಶುದ್ಧ ಆದ ನಂತರ ಕೆಲವು ಕೌಟುಂಬಿಕ ಸಮಸ್ಯೆಗಳಾಗಿರ್ಬೋದು ಅಥವಾ ಮಕ್ಕಳ ಸಮಸ್ಯೆಗಳಾಗಿರ್ಬೋದು, ಪರಿಹಾರ ಆದ ಮೇಲೆ ನಿಮಗೆ ಒಂದೆರಡು ವರ್ಷ 5 ವರ್ಷ ಬಿಟ್ಟ ನಂತರ ಇದಕ್ಕೆ ಆಗಿದೆ ಅಂತ ತಿಳ್ಕೊಬಾರ್ದು. ಜೊತೆಗೆ ಪರಿಹಾರ ಆದ ನಂತರ ನಿಮ್ಮ ಸಂಪೂರ್ಣ ತಲೆಯಿಂದ ನೀವು ತೆಗೆದು ಹಾಕ್ಬೇಕು. ಏನಂತಂದ್ರೆ ನಾನು ತುಂಬಾ ಆರೋಗ್ಯವಾಗಿದ್ದೀನಿ, ನನಗೆ ಚೈತನ್ಯ ಇದೆ, ನನಗೆ ಶಕ್ತಿ ಇದೆ, ನನಗೆ ಯಶಸ್ಸು ಇದೆ, ನಾನು ಎಲ್ಲರಂತೆ ಬದುಕಬಲ್ಲೆ ಅಂತ. ಯಾಕಂದ್ರೆ ಕೆಲವು negative energy ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಮಾನಸಿಕವಾಗಿ ಕುಗ್ಗಿ ಹೋದಂತಹ ಸಂದರ್ಭದಲ್ಲಿ ನಾವು ನೋಡ್ತಾ ಹೋಗ್ಬೇಕಾಗುತ್ತೆ. ಅದರ ಜೊತೆಗೆ ಈಗ ಯಾರಿಗೋ ನೋಡಿ, ನಕಾರಾತ್ಮಕ ಶಕ್ತಿ ದೇಹದಲ್ಲಿ ಜನ್ಮತಃ ಬಂದಾಗ ಅಥವಾ ಒಂದು 10 ವರ್ಷದಲ್ಲಿ ಇದ್ದಾಗ 15, 20, 30, 40, 45, 60 ಈ ತರ ಬಂದಂತಹ ಸಂದರ್ಭದಲ್ಲಿ ನಮಗೆ ತೆಗಿಬೇಕಾದ್ರೂ ಅಥವಾ ನಾವು ನಿಮಗೆ ಒಂದು ಕನ್ಸಲ್ಟೇಷನ್ ಕೊಟ್ಟು ನಿಮ್ಮನ್ನ ಕನ್ವಿನ್ಸ್ ಮಾಡಿ ನಿಮ್ಮ ದೇಹದಿಂದ ತೆಕ್ಕೋಬೇಕು ಅಂದಾಗ ಅದಕ್ಕೆ ಅದರದೇ ಆದಂತಹ ಸಮಯ ಇರುತ್ತೆ. ಒಂದು ಭತ್ತದ ಗಿಡ ಒಂದು ಮೊಳಕೆ ಹಾಕಿದಂತ ಬಿತ್ತಿದಂತ ಸಂದರ್ಭದಲ್ಲಿ ಒಂದು ತಿಂಗಳಿಗೆನೆ ಫಲ ಕೊಡಲ್ಲ. ಹಾಗೇನೇನೆ ವಿಚಿತ್ರವಾಗಿ ನಾವು ಏನೋ ಮಾಡಕ್ ಹೋದಂತಹ ಸಂದರ್ಭದಲ್ಲಿ ಅದು ನಿಮಗೆ ಪರಿವರ್ತನೆ ಆಗಲ್ಲ. ಅದನ್ನು ಸಮೇತ ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗೆ ಇಂತಹ ವಿಚಾರಗಳನ್ನ ನಾವು ಇನ್ನು ಯಾವುದೇ ಮುಜುಗರ ಇಲ್ಲದೆ ನೇರವಾಗಿ ಹೇಳಿರ್ತೀನಿ. ಅದರ ಜೊತೆಗೆ ಯಾವಾಗ ನಮಗೆ ವಯಸ್ಸಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ನಮ್ಮ ದೇಹದಲ್ಲಿ ಶುರುವಾದಾಗ, ಈಗ ನನಗೆ 44, ಈಗ ನನಗೆ ಆಯಾಯ ವಯಸ್ಸಿಗೆ ರಿಲೇಟೆಡ್ ಆಗಿ ನಮಗೆ ಬರುತ್ತೆ. ಈಗ ನೆಕ್ಸ್ಟ್ ಮೆನೋಪಾಸ್ ಆಗೋ ಸಮಯದಲ್ಲಿ ಅದರದ್ದೇ ಬೇರೆ, ಮೆನೋಪಾಸ್ ಆದ್ಮೇಲೆ ಈ ತರ ಎಲ್ಲ ಬರ್ತಾ ಹೋಗುತ್ತೆ. ಅದನ್ನ ಇದಕ್ಕೆ ಅಂತಾನೆ ನಾವು ಇನ್ಕ್ಲೂಡಿಂಗ್ ಮಾಡ್ಕೋಬಾರ್ದು. ಯಾಕಂದ್ರೆ ನಮ್ಮ ದೇಹದಲ್ಲಿ ವಾತ, ಪಿತ್ತ, ಕಫ ಅಥವಾ ತ್ರಿದೋಷಗಳ ರಿಲೇಟೆಡ್ ಆಗಿ ನಮಗೆ ಕಾಯಿಲೆಗಳು ಬರುತ್ತೆ. ಇದೆಲ್ಲ ಪರಿಹಾರ ಮಾಡ್ಕೊಂಡವರಿಗೆ ಹೇಳ್ತಾ ಇದ್ದೀನಿ, ಮಾಡ್ಕೊಳ್ಳದೆ ಇದ್ದವರಿಗೂ ಸಮೇತ ಹೇಳ್ತೀವಿ. ಅಂತಹ ಸಂದರ್ಭದಲ್ಲಿ ನಾವು ವೈದ್ಯಕೀಯ ಮೊರೆ ಹೋಗ್ಬೇಕು. ಇದೇ ಇದೆ ಅಂತ ಹೇಳ್ಬಿಟ್ಟು ನಾವು ಕೂತ್ಕೋಬಾರ್ದು. ಹಾಗೇನೇನೆ ಯಾವಾಗ ನಮ್ಮ ದೇಹದಲ್ಲಿ ವಾತಾಪಿತ್ತ ಕಫಗಳು ಏನು ಇಂಬ್ಯಾಲೆನ್ಸ್ ಆದಾಗ ರೋಗಗಳು ಹೇಗೆ ಶುರು ಆಗುತ್ತೋ ಆಗ ನಾವು ಪರಿಹಾರಗಳನ್ನ ಮಾಡ್ಕೊಂಡ್ರೆ ಖಂಡಿತವಾಗ್ಲಿ ನಮಗೆ ಅತ್ಯಂತ ಶುಭ ಆಗುತ್ತೆ. ಜೊತೆಗೆ ನಾವು ಇದೆಲ್ಲ ಪರಿಹಾರವನ್ನು ಮಾಡ್ಕೊಂಡಾಗ ಆಹಾರ ಆಗಿರ್ಬೋದು, ವಿಹಾರ ಆಗಿರ್ಬೋದು, ನಮ್ಮ ಕುಲದೇವರಾಗಿರ್ಬೋದು, ಮನೆ ದೇವರಾಗಿರ್ಬೋದು, ಇಷ್ಟ ದೇವರಾಗಿರ್ಬೋದು, ಹೇಗೇನು ಬಂದು ನಮ್ಮ ಫ್ಯಾಮಿಲಿ, ನಮ್ಮ ಮಕ್ಕಳು, ಇವೆಲ್ಲವನ್ನು ನಾವು ಒಗ್ಗಟ್ಟಿನಿಂದ ಸಂತೋಷದಿಂದ ನಾವು ಹೋಗ್ಬೇಕಾಗುತ್ತೆ. ಯಾಕೆ ಅಂದ್ರೆ ಒಬ್ರೊಬ್ರು ಕರ್ಮಗಳು ಒಂದೊಂದ್ ತರ ಇರುತ್ತೆ, ಒಂದೊಂದು ಶರೀರಗಳು ಒಂದೇ ತರ ಇರುತ್ತೆ, ಇರಲ್ಲ, ಸಾರಿ, ಒಬ್ರೊಬ್ರು ಕರ್ಮಗಳು ಒಂದೇ ತರ ಇರಲ್ಲ. ಹಾಗೆ ಒಬ್ರೊಬ್ಬರ ದೇಹದ ಏನು ಶಕ್ತಿ ಆಗಿರ್ಬೋದು, ಎನರ್ಜಿ ಆಗಿರ್ಬೋದು ಒಂದೇ ತರ ಅಲ್ಲ. ಆದ್ರೆ ದೇವರು ಎಲ್ಲರಿಗೆ ಎರಡೇ ಕಣ್ಣು, ಒಂದು ಮೂಗು, ಬಾಯಿ, ಕಿವಿ ಇದೆಲ್ಲವನ್ನು ಕೊಟ್ಟಿದ್ರು ಕರ್ಮಗಳು ಮಾತ್ರ ಎಲ್ಲರದು ಬೇರೆ ಬೇರೆ. ಯಾಕಂದ್ರೆ ಒಂದು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಸಂದರ್ಭದಲ್ಲೂ ಸಮೇತ ನಾವು ನಮ್ಮ ನಮ್ಮ ಕರ್ಮಗಳು ಬೇರೆ ಬೇರೆ ಹೊತ್ಕೊಂಡು ತಂದಿರ್ತೀವಿ. ತಂದೆ ತಾಯಿ ಕರ್ಮನೇ ಬೇರೆ, ನನ್ನ ಕರ್ಮನೇ ಬೇರೆ, ಪ್ರಕೃತಿಯಲ್ಲಿ ನಾವು ಮಾಡುವಂತಹ ಕೆಲಸಗಳಿಂದ ನಾವು ಸಂಪಾದನೆ ಮಾಡುವಂತಹ ಪಾಪ ಪುಣ್ಯದ ಕೆಲಸಗಳು ಇವೆಲ್ಲನೂ ಹೇಳ್ತಾ ಹೋಗ್ಬೇಕಾಗುತ್ತೆ. ಹಾಗಾಗಿ ಕೆಲವ್ರನ್ನ ನೀವು ನೋಡ್ಬೋದು, ಎಷ್ಟೋ ಸಂದರ್ಭದಲ್ಲಿ ಹಲವಾರು ಕಡೆ ಸುತ್ತಿದ್ರು ಅವರ ಕರ್ಮವನ್ನು ಕಳ್ಕೊಳ್ಳೋಕ್ಕೂ ಆಗಲ್ಲ. ಜೊತೆಗೆ ಇಂತಹ ನಕಾರಾತ್ಮಕ ವಿಧಾನದಿಂದ, ನಕಾರಾತ್ಮಕ ಶಕ್ತಿಯನ್ನ ಸರಿಯಾದ ವಿಧಾನದಿಂದ ಸಮೇತ ಅವ್ರಿಗೆ ತೆಕ್ಕೊಳ್ಳೋಕ್ಕಾಗೇ ಇರಲ್ಲ. ಅಂತಹ ಸಂದರ್ಭದಲ್ಲಿ ದೀರ್ಘಕಾಲದ ಒಂದು ಪ್ರಯತ್ನವನ್ನ ಮಾಡಿ ಖಂಡಿತವಾಗ್ಲೂ ನೀವು ಪರಿಹಾರ ಮಾಡಿಕೊಂಡ ನಂತರ ಪಂಚಭೂತಗಳಿಗೆ ವಂದಿಸಿ ಅಂತ ಹೇಳ್ತೀನಿ. ಹಾಗೇನೇನೆ ನಿಮ್ಮ ನಿಮ್ಮ ಕುಲದೇವರನ್ನ ವಂದಿಸಿ ಈ ಕುಲದೇವರಿಗೆ ಒಂದು ಧನ್ಯತಾ ಭಾವ ಇರ್ಲಿ ಅಂತೇಳಿ. ಹಾಗೆ ಮುಂದಿನ ದಿನಗಳಲ್ಲಿ ಅಂತಹ ಸಂದರ್ಭದಲ್ಲಿ ನಿಮಗೆ ಹತ್ತು ಹಲವಾರು ಒಳ್ಳೆಯ ಕಾರ್ಯಗಳು, ಒಳ್ಳೆಯ ಆರೋಗ್ಯ, ಸಂಪತ್ತು ಎಲ್ಲವೂ ಸಿಗ್ತಾ ಹೋಗುತ್ತೆ. ಅದರ ಜೊತೆಗೆ ದೇಹವನ್ನ ಕಾಪಾಡಿಕೊಂಡು ಸ್ವಾಸ್ಥ್ಯದಿಂದ ಸೂಕ್ಷ್ಮ ಶರೀರವನ್ನು, ನಮ್ಮ ಭೌತಿಕ ಶರೀರವನ್ನು ನಾವು ಕಾಪಾಡಿಕೊಂಡು ಹೋಗೋದು ನಮ್ಮ ನಮ್ಮ ಜವಾಬ್ದಾರಿಯಾಗಿರುತ್ತೆ. ಯಾಕಂದ್ರೆ ನಮ್ಮ ಹತ್ರ ಪರಿಹಾರಕ್ಕೆ ಅಂತ ನೀವು ಬಂದ ಮೇಲೆ ನಾವು ಹೇಳ್ಬೋದು, ಇಷ್ಟು ಸಮಯದಲ್ಲಾಗುತ್ತೆ, ಇಷ್ಟು ಸಮಯ ಆದ ನಂತರ ಪರಿಹಾರ ಆಗುತ್ತೆ, ಆ ನಂತರ ನೀವು ಅದನ್ನ ನೀವು ಫಾಲೋ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಈಗ ಮೊಬೈಲ್ನ ನಾವು ತಗೊಂಡ್ಮೇಲೆ ಅದನ್ನ ತಂದ ದಿನ ಚಾರ್ಜ್ ಮಾಡ್ತೀವಿ, ನಾಳೆ ದಿನ ಖರ್ಚಾದ್ಮೇಲೆ ಅಂದ್ರೆ ಮೊಬೈಲ್ ಬ್ಯಾಟ್ರಿ ಖರ್ಚಾದ್ಮೇಲೆ ನಾವು ಮತ್ತೆ ರೀಚಾರ್ಜ್ ಮಾಡ್ಕೊಳ್ಳೋದು ಅಥವಾ ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ನಾವು ಚಾರ್ಜ್ ಮಾಡ್ಕೊಳ್ಳೋದು. ಅದೇ ರೀತಿ ನಮ್ಮ ದೇಹಕ್ಕೆ ಹೇಗೆ ಸ್ನಾನ ಬೇಕು, ಆಹಾರ, ಫ್ಯಾಟು, ಪ್ರೋಟೀನು, ಕಾರ್ಬೋಹೈಡ್ರೇಟ್ಸ್ ಹೇಗೆ ಬೇಕೋ ಅದೇ ತರ ನಮ್ಮ ಚಕ್ರಗಳಿಗೂ ಮಂತ್ರ, ಜಪ, ತಪ ಇವೆಲ್ಲದರ ಅಗತ್ಯ ನಮ್ಮ ಕೊನೆಯ ದಿನಗಳ ತನಕನೂ ಅವಶ್ಯಕತೆ ಇದೆ ಅಂತ ನನ್ನ ಭಾವನೆ. ಹಾಗೆ ಜೊತೆಗೆ ನನ್ನ ಸ್ಟಡೀಸ್ ಅಲ್ಲಿ ನಾನು ಕಂಡಿರುವಂಥದ್ದು, ಅದರ ಜೊತೆಗೆ ಇಲ್ಲಿ ಯಾರು ಶಾಶ್ವತ ಅಲ್ಲ, ದೈವಿಕ ಚಿಂತನೆಗಳು, ಮೋಕ್ಷದ ಚಿಂತನೆಗಳು ಹೆಚ್ಚಾಗಿರ್ಲಿ. ಹಾಗೆ ಇಂತಹ ಸಂದರ್ಭದಲ್ಲಿ ನಿಮಗೆ ದೈವಿಕ ಶಕ್ತಿಯು ಜಾಸ್ತಿ ಆಗ್ತಾ ಹೋಗುತ್ತದೆ. ಜೊತೆಗೆ ನಿಮ್ಮ ಚಕ್ರಗಳಲ್ಲಿ ಇರುವಂತಹ ಆ ದೈವಿಕ ಶಕ್ತಿಯು ಯೋಗಿನಿಯರು ಇದ್ದಾರೆ. ಸೊ ಅದನ್ನ ಮುಂದಿನ ದಿನದಲ್ಲಿ ಯಾವತ್ತಾದ್ರೂ ಹೇಳ್ತೀನಿ, ಅದರ ಬಗ್ಗೆ ಮುಂದಿನ ದಿನ ವಿಡಿಯೋ ಮಾಡಿದಾಗ ಹೇಳ್ತೀನಿ. ಹಾಗಾಗಿ ಯಾರ್ಯಾರು ಇಂತಹ ನಕಾರಾತ್ಮಕ ಬಾಧೆ, ಮದ್ದಿಡು ಕ್ರಿಯೆ ಅಥವಾ ಮಾಂತ್ರಿಕ ಬಾಧೆಗಳಿಗೆಲ್ಲ ಒಳಗಾಗಿರ್ತೀರಿ, ದಯವಿಟ್ಟು ನೀವು ಕುಂದದೆ ನಿಮ್ಮ ನಿಮ್ಮ ಮನಸ್ಸನ್ನು ಬಲ ಮಾಡಿಕೊಂಡು, ನಿಮ್ಮ ನಿಮ್ಮ ಆತ್ಮಸ್ಥೈರ್ಯವನ್ನ ಬಲ ಮಾಡಿಕೊಂಡು ನೀವು ನಿಮ್ಮ ಕಾರ್ಯಗಳಲ್ಲಿ ಮುಂದೆ ಹೋಗ್ಬೇಕಾಗುತ್ತೆ ಅಂತ ಹೇಳ್ತೀನಿ. ಪ್ರಿಯ ವೀಕ್ಷಕರೇ, ಯಾರಿಗಾದ್ರೂ ಈ ತರ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನೀವು ಹತ್ತು ಹಲವಾರು ಕಡೆ ಸುತ್ತಿನೂ ನಿಮಗೆ ಪರಿಹಾರ ಆಗ್ಲಿಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ನನ್ನ WhatsApp ನಂಬರ್ ಬಂದು 7019806595ಗೆ ನೀವು WhatsApp ಮುಖಾಂತರ ಮೆಸೇಜ್ ಮಾಡಿ ಕನ್ಸಲ್ಟೇಷನ್ ತಗೋಬೋದು. ಇಲ್ಲದಿದ್ದಂಥ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಕುಲಗುರುಗಳು ಅಥವಾ ನಿಮ್ಮ ನಿಮ್ಮ ಕುಲ ಹಿರಿಯರು ಅಥವಾ ನಮ್ಮ ಹಿರಿಯರು ಹಾಕಿಕೊಟ್ಟಂತ ದಾರಿಯಲ್ಲೇ ನಾವು ನಡೆದ್ರೆ ಖಂಡಿತವಾಗ್ಲೂ ನಮ್ಮ ಜೀವನ ಅಧೋಪತನಕ್ಕೆ ಇಳಿಯದೆ ನಾವು ಉನ್ನತ ಸ್ಥಾನಕ್ಕೆ ಏರಬಲ್ಲ ಅಂತ ಹೇಳ್ತೀನಿ. So once again thank you. ಇಂಥ ವಿಡಿಯೋಗಳನ್ನ ಹತ್ತು ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತೀನಿ. Once again thank you. ನಮಸ್ತೆ.